ಯಾರು ಇವರು? ಭಾರಿ ಅದಾರ, ಕೆಂಪು ಕೆಂಪಗ ಗುಂಡ್ ಗುಂಡ್ಕ. ಹಾಂ, ಓ, ಈ ಮನೆಗೆ ಯಾರು ಬಂದಾರ? ಓ, ಮೊನ್ನೆ ಪಟೇಲ್ರ ಮನೆಗೆ ಗೌಡ್ರದು ಬಂದಿದ್ರು, ನಮ್ಮ ಅಪ್ಪನ ಕರ್ಕೊಂಡು ಹೋಗಿದ್ರು. ಓ, ಈ ಮನೆ ಮಾತಾಡಕ ಅನ್ಸುತ್ತೆ. ಹಾಂ, ಅದಕ್ಕೆ ಈ ಮನೆಗೆ ಬಂದಾರನೇ ಇವ್ರು, ಪಕ್ಕದೂರವ್ರು ಇವರು. ಇನ್ನೇನಾರ ನಾನು ಮಾತಾಡ್ಸಿದ್ನಿ ಅಂದ್ರೆ ಮತ್ತೆ ಕಾಲನ್ ತೊಗೊಂಡಾಳಪ್ಪ. ಯಾಕೆ ಸುಮ್ಮನೆ ಸುಮ್ಮ ಹೋಗೋದು ಬೇಡ, ಒಳ್ಳೇದು. ಯಾಕೆ ಮತ್ತೆ ಎಲ್ಲರೂ ಸಿಗ್ತಾಳ ನೋಡೋಣ.
ಗೌರಿ, ಗೌರಿ ಬಾ ಒಳಗ, ಊಟ ಮಾಡತ್ತಿ ಬಾ, ನೀರ್ ಕಾದಾವ್ ನೋಡು, ಅಲ್ಲೇ ಕುಂತಿಯಲ್ಲ, ಬಾ ಒಳಗ ಬಾ. ಹಾ ಹೂನ್ ಬೇ, ಬಂದೆ.
ಓ, ಇವಳ ಹೆಸರು ಗೌರಿ. ಓ ಹೋ, ಗೊತ್ತಾಯ್ತು ಗೊತ್ತಾಯ್ತು. ಇರಲಿ, ಎಲ್ಲಿ ಹೋಗ್ತಾಳೆ? ಸಿಗದೇ ಇರ್ತಾಳ, ಸಿಕ್ಕ ಸಿಗ್ತಾಳ, ಮಾತಾಡ್ಸೋಣ ಅವಾಗ.
ಯವ್ವ, ಅಡ್ಗೆ ಮಾಡಿಯಾ? ನಾನು ಊಟ ಮಾಡಿ ಆಮೇಲೆ ಜಳಕ ಮಾಡ್ತೀನಿ. ಬೇಡವಾ, ಮೊದಲು ಜಳಕ ಮಾಡು. ಮುಂಜಾನೆ ಎದ್ದು ಹಂಗ ಬಂದಿರಿ, ಹಾಂ ಸ್ವಚ್ಛಗ ತಲೆಯದು ತೊಳ್ಕೊ, ಜಳಕದ ಮಾಡು, ಆಮೇಲೆ ಊಟ ಮಾಡುವಂತೆ. ಹಾಂ, ಜಳಕ ಮಾಡಿ ಊಟ ಮಾಡಿದ್ರೆ ಒಂದು ರೊಟ್ಟಿ ಜಾಸ್ತಿ ಹೋಗುತ್ತೆ, ಅದು ದರಿದ್ರ. ಜಳಕ ಮಾಡ್ಲಾರ ತಿನ್ಬಾರ್ದು ಊಟನ. ಯವ್ವ, ನನಗೆ ಹಸು ಆಗೈತೆ ಬೇ, ಮೊದಲು ಊಟ ಮಾಡ್ತೀನಿ ಆಮೇಲೆ ಜಳಕ ಮಾಡ್ತೀನಿ. ನನಗೆ ಅಲ್ಲಿ ಹಂಗ ರೂಢಿ ಆಗೈತಿ, ನಾ ಹಂಗ ಮಾಡ್ತಿದ್ದೆ ಹಾಸ್ಟೆಲ್ನಾಗ. ಅಲ್ಲಿ ನೀನು ಅಲ್ಲಿ ಹೆಂಗಾದ್ರೂ ಮಾಡ್ಕೊ. ಹಾಂ, ಈ ಮನೆಗೆ ಬಂದಿಯಾ, ನೆಟ್ಟಗೆ ಮೊದಲು ಜಳಕ ಮಾಡು, ಆಮೇಲೆ ಊಟ ಮಾಡು. ಅಲ್ಲಿ ತನಕ ನಾ ಏನು ಕೊಡಂಗಿಲ್ಲ. ಆಯ್ತು ಬಿಡವ, ನೀನಂತರೂ ಭಾರಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಜಾಸ್ತಿ ನಿಂದು. ಯಪ್ಪ, ಈಗಿನ ಮಕ್ಕಳು ಒಟ್ಟ ಜಳಕ ಮಾಡಕ್ಕೆ ಒಲ್ಲೆ ಅಂತ ನೋಡ. ಹಾಂ, ನಾವು ನೆಸಿನಾಗ ಎದ್ದು ಜಳಕ ಮಾಡಿ ಪೂಜೆ ಮಾಡಿ ಆಮೇಲೆ ಚಹಾ ಕುಡಿತೀವಿ. ಇವ ಈಗಿನ ಏನ ಏನ. ಯಾರದಿರಿ ಮನ್ಯಾಗ? ಯಾರದಿರಿ ಒಳಗ? ಯಾರು ಬರ್ರಿ ಒಳಗ. ನಾನು ಗಂಗವಂತ, ನಿಮ್ಮ ಗೆಳತಿ ಪಾರಕದಲ್ರಿ, ಆ ಮನಿ ಬಾಜುನ ಐತ್ ನಮ್ಮ ಮನಿ. ಅದಕ್ಕೆ ಹೊಸ್ದಾಗಿ ಬಂದಾರಂತ ಅಂದ್ರ ಎಲ್ಲರೂ, ಅವರು ಬಂದು ಮಾತಾಡ್ಸಿದ್ರ ಹಂಗ ನಾನು ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬಂದೆ. ನಾ ಯಾರದಾರ ಏನು ಅಂತ ಕೇಳೋಣ ಅಂತಂದು. ಹೌದ್ರಾ, ಚಲೋ ಆತ್ ಬಿಡ್ರಿ. ನಾವು ಇಲ್ಲಿ ಯಾರ್ಯಾರದಾರ ಏನು ಏನೋ ಒಂದು ಗೊತ್ತಿಲ್ರಿ, ನಮಗೂ ಹೊಸ್ದಾಗಿ ಬಂದೇವಲ್ಲ. ನಾನು ಮಾತಾಡ್ಸೋಣ ಅನ್ಕೊಂಡೆ, ಯಾರು ಯಾರು ಏನಾರ ಅಂದ್ಬಿಟ್ರೆ ಏನು ಮಾಡ್ಬೇಕು, ಅದಕ್ಕೆ ಅಂಜಿಕೆ ಬರುತ್ತೆ. ಹ್ಞೂ, ಇಲ್ಲಿ ಎಲ್ಲರೂ ಭಾಳ ಚಲೋ ಅದಾರಿ, ಎಲ್ಲರೂ ಮಾತಾಡ್ಸ್ತಾರ. ಹಾಂ, ಅದನ್ನ ಕೆಲ್ಸದ್ದು ಹೇಳಿದ್ಲು ಪಾರಕರು, ನಿಮ್ಮ ನೀವೇನು ಬರ್ತೀರೇನು ಕೆಲ್ಸಕ್ಕೆ, ನಾನು ನೋಡೀನಿ, ಅದಕ್ಕೆ ಕೇಳ್ಬೇಕಂತ ಬಂದೀನಿ ರೀ. ಹ್ಞೂ ಹ್ಞೂ ಬರ್ತೇವಿ. ಇವತ್ತು ನನ್ನ ಮಗಳು ಬಂದಾಳ, ಅದಕ್ಕೆ ಇವತ್ತು ಆಗಂಗಿಲ್ಲ, ನಾಳಿಂದ ಬರ್ತೇವೆ ಬಿಡು. ಹಾಂ, ನಿಮ್ಮ ಹೆಸರು ಏನೋ ಹೇಳಿದ್ರಲ್ಲ, ನಿಮ್ಮ ಅರ್ಥ ಹೋಯ್ತು ನೋಡಿ ನನಗೆ. ನನ್ನ ಹೆಸರು ಗಂಗವ್ವ ಅಂತ ಹೇಳ್ರಿ. ಹಾಂ, ನನಗೇನ ನೀವು ನೀವು ತಾವು ರೀ ಅಂತೇನು ಮಾತಾಡಕ್ಕೆ ಹೋಗ್ಬೇಡ್ರಿ, ಗಂಗವ್ವ ಅಂತ ಹೇಳಿ ಕರೀರಿ ಸಾಕು. ಹ್ಞೂ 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 ಆಯ್ತು. ಯಾಕಂದ್ರೆ ಈಗ ಹೊಸ್ತೆ ಬಂದೇವಲ್ಲ, ನಮ್ಗೆ ರೀನ ಬಂದ್ಬಿಡುತ್ತೆ ನೋಡ್ರಿ, ಹಂಗೆ ಪಟಕ್ಕನಂಗೆ ಹಂಗೆ ಮಾತಾಡಕ್ಕೆ ಬರಂಗಿಲ್ಲ. ಹ್ಞೂ, ಅದು ಕರೆವ ಬಿಡ್ರಿ. ಆದರೂ ನಾವು ಆಜು ಬಾಜು ಮಂದಿ ಎಲ್ಲರೂ ಅಂದ್ರೆ ಒಂಥರ ಅಕ್ಕ ತಂಗಿಯರು ಇದ್ದಂಗಲ್ಲ, ಅದಕ್ಕೆ ಹಂಗೆ ಹೇಳಿದ್ದೀನಿ ರೀ ನಾನು. ಹೌದು ಹೌದು, ಅದು ಕರೆವ ಐತಿ.
ಚಾದು ಕುಡಿದ್ರೇನ್ರಿ? ನಿಮ್ಮ ಹೆಸರು ಹೇಳೇ ಇಲ್ಲ. ನನ್ನ ಹೆಸರು ಕಮಲಾ ಅಂತ ಹೇಳಿ. ಆಯ್ತಾಯ್ತು, ನೀವು ನಾಷ್ಟಾ ಚಾ ಮಾಡ್ತೀರನ? ಹಾಂ, ಮಾಡ್ರಿ ಮಾಡ್ರಿ, ನಾ ಹೋಗ್ತೀನಿ. ಚಾ ಕುಡ್ದೋಕತ್ತೆ ಇರಿ, ಕುಂದ್ರಿ. ಬೇಡ ಬೇಡ, ನಾನು ಹಂಗೆ ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದೆ. ಚಾ ಕುಡ್ದ ಬಂದೀನಿ ನಾನು. ಇಲ್ಲ, ನೀವು ಇದನ್ನ ಮಾಡ್ರಿ, ಪಾಪ ಏನೋ ಕೆಲಸ ಮಾಡತ್ತಿದ್ರನ, ನಾ ಬಂದು ನಿಮಗೆ ತೊಂದರೆ ಮಾಡಿದೆ. ನಾ ಹೋಗ್ತೀನಿ ನೋಡ್ರಿ ಕಮಲಕ್ಕರ. ಹ್ಞೂ, ಹೋಗ್ಬರ್ರಿ. ಏಯ್ ಹೋಗ್ತೀನಿ ಅಂದ್ರೆ ಹೋಗಂದ್ಲು, ಕುಂದ್ರು ಕುಂದ್ರು, ನಾಷ್ಟ ಮಾಡೈತಿ ಚಾ ಮಾಡಕತ್ತಿ ಅಂತ ಒಂದು ಮಾತ್ರ ಅಂದ್ಲ. ಏ ಇವನ ಪಿಕ್ನೆಸ್ಗಳು. ನನ್ನ ಮನೆ ಇದು ನನ್ನ ಮನೆ, ಆಹಾ, ಎಷ್ಟು ಚಂದ ನನ್ನ ಮನೆ. ಆ ನಾ ಎಷ್ಟು ಚಂದ ಮಾಡಿ ನೋಡು ಮನೇನ. ಹಾಂ, ನಂತರ ಯಾರಿದ್ದಾರೆ ಇಲ್ಲಿ ನನ್ನಷ್ಟು ಬ್ಯೂಟಿಫುಲ್, ನನ್ನಷ್ಟು ಚಂದ ಮನೆ. ಸುಮ್ಮನೆ ಕಮಲಕ್ಕಗೆ ಪಾರಕ್ಕಗೆ ಸುಮ್ಮ ಸುಮ್ಮನೆ ನಿಮ್ಮ ಮನೆ ಭಾಳ ಚಂದ ಐತಿ, ಏನು ಚಂದಿಲ್ಲ. ನನ್ನ ಮನೆ ಸಣ್ಣದಿದ್ರು ಎಷ್ಟು ಚಂದ ಪಳ್ಳ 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 ಹೊಳೆಯುತ್ತೆ. ಹ್ಞೂ, ಯಾರಿರೋದಿಲ್ಲಿ? ನಿಮ್ದುಕಿ ಇಲ್ಲಿ ಯಾರು? ಹಾ, ನಮ್ದಕ್ಕೂ ನಿಮ್ದಕ್ಕಿ ಬಂತನ ನೋಡೋಣ ಇಂದ್ರ, ಒಂದು ಸ್ವಲ್ಪ ಕಾಡ್ಸೋಣ. ನೀವು ಯಾರು? ಎಲ್ಲಿಂದ ಬಂತಿದು? ನಮ್ದುಕ್ಕಿ ಮನೆಯಿಂದ ಬಂತು. ಏನು ನೀವು ಹಿಂಗೆ ಕೇಳಿದ್ದು ನನಗೆ? ಹೌದು, ಯಾಕೆ ಬಂದಿದ್ದಿಲ್ಲಿ? ಯಾರಿದ್ದಾರಿಲ್ಲಿ? ಯಾರು ಹುಡ್ಕೊಂಡು ಬಂದ್ರಿ? ನಾನು ನಿಮ್ದಕ್ಕೆ ನೋಡೋಣ ಅಂತ ಬಂದೆ, ನೀವು ನೋಡಿದ್ರೆ ಹಿಂಗೆ ಕೇಳ್ತೀರಿ. ಹಾ, ನಾನು ಹೋಗ್ತೀನಿ ಬಿಡು. ಹೆಂಗೆ ಕೇಳ್ತೀರಿ ನೀವು? ಹಾ, ನಮ್ದಕ್ಕೆ ನಿಮ್ಮನ್ನ ಮಾತಾಡಿಸ್ಕೊಂಡು ಹೋಗ್ಬೇಕು ಅಂತ ಬಂತು. <laughs> ಇಲ್ಲ, ಹಂಗ ಸುಮ್ಮನೆ ನಿಮ್ಮ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಸುಮ್ಮನೆ ಕಾಡ್ಸಿದೆ. ಆಯ್ತಾಯ್ತು, ನಿಮ್ಮ ಹೆಸರೇನು? ನಮ್ದಕ್ಕೆ ಹೆಸರು ಬಿಬಿ ಜಾನ್ ಅಂತ. ಆಯ್ತು, ನನ್ನ ಹೆಸರು ಆಶಾ ಅಂತ. ಬರ್ರಿ ಒಳಗೆ ಬರ್ರಿ. ಬೇಡ ಬೇಡ, ನಾನು ಹೋಗ್ತೀನಿ, ಮತ್ತೆ ನಾಳೆ ಬರ್ತೀನಿ. ನನಗೆ ಮನಸ್ಸಿಗೆ ನೋವು ಆಗ್ತಿದೆ, ನಾನು ಬರ್ತೀನಿ. ಯಾಕೆ ಮನ್ಸಿಗೆ ನೋವಾಯ್ತು? ಹಾ, ಮನ್ಸಿಗೆ ಏನಾರು ಮಾಡ್ಕೊಂಡ್ರೇನ? ಏ ಅಪ್ಪ, ಹಂಗೇನಾರು ಮಾಡ್ಕೊಂಡ್ರೆ ಹೇಳಿ, ನಮ್ಮ ಮನ್ಯಾಗ ಔಷಧಿ ಐತಿ, ಹಾ ಕೊಡ್ತೀನಿ ಅಂತ ಒಂದು ದೊಡ್ಡ ಬಾಟ್ಲಿನೇ ಇಟ್ಬಿಟ್ಟಿನಿ. ಮನ್ಸಿಗೆ ನೋವು ಆತಂದ್ರೆ ಅದನ್ನ ಕುಡಿದು ಬಿಟ್ರೆ ಕಡಿಮೆ ಆಗಿಬಿಡ್ತೈತಿ ನೋಡು. ಘಟ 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 ಕುಡಿಬೇಕು ಅದನ್ನ. ನಿಮ್ದಕ್ಕೆ ಮನ್ಸಿಗೆ ನೋವಾದ್ರೆ ಔಷಧಿ ಇಟ್ಟಿದ್ದೀರಿ, ಅದು ಹೆಂಗಿರೋದು? ಎಲ್ಲ ವೆರೈಟಿ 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 ನಮ್ಮ ಮನೇಲಿ ಇಟ್ಟಿರೋದು. ನಿನಗೆ ಬೇಕನ ಹೇಳ, ಈ ಸದ್ಯ ತಾನು ಮೂಗ್ ಹಿಡಿದು ಬಾಯಾಗ ಹಾಕೇ ಬಿಡ್ತೀನಿ. ಅಯ್ಯೋ ಬೇಡ ಬೇಡ, ನಾನು ಹೋಗ್ತೀನಿ, ನಾನು ಬರ್ತೀನಿ ಆಮೇಲೆ. <laughs> ಅಯ್ಯೋ ಏನು ಗೊತ್ತೇ ಆಗಲ್ಲ, ಒಂಥರ ತೆದ್ದು ತೆದ್ದು ಥರ ಇದೆ.